ಎಲ್ರಿಗೂ ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ TV Vikrama, ನಾನು ನಿಮ್ಮ ಮುಮ್ತಾಜ್ ayodhya ಯಿಂದ. ನಿಮಗೆಲ್ರಿಗೂ ಗೊತ್ತು, ಇಪ್ಪತ್ತ ಎರಡನೇ ತಾರೀಕಿಗೆ ayodhya ಯಲ್ಲಿ ರಾಮ ಜನ್ಮಭೂಮಿ ಲೋಕಾರ್ಪಣೆ ಆಗ್ತಾ ಇದೆ. ಅಂದ್ರೆ ರಾಮನೂರಿನ ಇತಿಹಾಸ, ರಾಮನೂರಿನ ಪರಂಪರೆಯನ್ನು ಸಾರುವಂತಹ ರಾಮ ಮಂದಿರ ಲೋಕಾರ್ಪಣೆ ಆಗ್ತಾ ಇದೆ. ಸೊ ಈ ಲೋಕಾರ್ಪಣೆ ಆಗುವಾಗ ನಿಮಗೆಲ್ರಿಗೂ ಗೊತ್ತು, ಇಲ್ಲಿ ಪ್ರವಾಸಿಗರು ಲಕ್ಷಾಂತರ ಸಂಖ್ಯೆಯಲ್ಲಿ, ಕೋಟ್ಯಾಂತರ ಸಂಖ್ಯೆಯಲ್ಲಿ ಪ್ರತಿದಿನ ಬರ್ತಾನೆ ಇರ್ತಾರೆ. ಸೊ ಹಾಗಾಗಿ ಅವರಿಗೆ ಮೂಲ ಸೌಕರ್ಯಗಳ ಏನು ಬೇಕು ಅವೆಲ್ಲವೂ ಕೂಡ ಇಲ್ಲಿ ಒದಗಿಸ್ಬೇಕಾಗಿರುತ್ತೆ. ಸೊ ಮೂಲ ಸೌಕರ್ಯಗಳ ಅಭಿವೃದ್ಧಿ ಆಗ್ಬೇಕಾಗುತ್ತೆ. ಸೊ ಅದರ ಒಂದು ಭಾಗವಾಗಿ ನಾನೀಗ ಇದ್ದೀನಿ ayodhya ಧಾಮ್ ಜಂಕ್ಷನ್ ಅಲ್ಲಿ. ಇದು ayodhya railway station. ನಾನೀಗ ತೋರ್ಸ್ ಇದೀನಲ್ವಾ, ಸೊ ನನ್ನ ಹಿಂದ್ಗಡೆ ಇರುವಂಥದ್ದು ಹಳೆ railwaystation. ಈಗ ಹೊಸ railwaystation ಕೂಡ ಆಗಿದೆ, ಅದನ್ನ ಕೂಡ ನಿಮಗೆ ತೋರಿಸ್ತೀನಿ. ಯಾಕಂತ ಹೇಳಿದ್ರೆ ಪ್ರವಾಸಿಗರು ಪ್ರತಿದಿನ ಲಕ್ಷಾಂತರ ಸಂಖ್ಯೆಯಲ್ಲಿ ಬರ್ತಾನೆ ಇರ್ತಾರೆ. ಸೊ ಸಂಪರ್ಕ ವ್ಯವಸ್ಥೆ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ, ಪ್ರವಾಸಿಗರಿಗೆ ಕಂಫರ್ಟ್ ಅನ್ನು ಕೊಡುವಂಥದ್ದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಸೊ ಅದರ ಭಾಗವಾಗಿ railwaystation ನಿರ್ಮಾಣ ಆಗಿದೆ. ನನ್ನ ಹಿಂದೆ ನೀವು ಕಾಣ್ತಾ ಇರಬಹುದು, ಇದು ಹೊಸ railwaystation. ನೀವು ಕಾಣಬಹುದು ಆ ಒಂದು ಥೀಮ್ ನೋಡಿ, ಆಲ್ಮೋಸ್ಟ್ ಆ ayodhya ರಾಮ ಮಂದಿರದ ಅದೇ ಥೀಮ್ ಅನ್ನ ನಾವು ಕಾಣಬಹುದು. ನೋಡಿದ್ರೆ ಒಂದ್ ರೀತಿ ಆ ಟೆಂಪಲ್ ಎಂಟ್ರೆನ್ಸ್ ಹೆಂಗಿರುತ್ತೋ ಅದೇ ರೀತಿ ಕಾಣಿಸ್ತಾ ಇದೆ ನಿಮಗೆ. ನೋಡಿದ್ರೆ ಹಂಗೆ ಅನ್ನಿಸ್ಬಹುದು, ನನಗಂತೂ ಹಂಗೆ ಅನ್ನಿಸ್ತು. ಅಂದ್ರೆ ಒಂದು ಟೆಂಪಲ್ಗೆ ಎಂಟರ್ ಆಗುವಾಗ ಹೇಗಿರುತ್ತೆ ಆ ಒಂದು ಎದುರು ಹಾಗೆ ಇದೆ. ಇದು ಕೂಡ ಸುಮಾರು ಹದಿನೇಳು ಸಾವಿರ ಕೋಟಿ ಮೂಲ ಸೌಕರ್ಯ ಒದಗಿಸೋದಕ್ಕೆ ಇಲ್ಲಿ ಹಣವನ್ನು ಹಾಕಿದ್ದಾರೆ. ಅದರ ಭಾ ಆ ಹಣ ಯಾಕೆ ಹಾಕಿದ್ದಾರೆ ಅನ್ನುವಂಥದ್ದನ್ನು ಕೂಡ, ಅದು ಯಾವ ರೀತಿ ಖರ್ಚಾಗ್ತಾ ಇದೆ ಅನ್ನುವಂಥದ್ದು ಕೂಡ ನಿಮಗೆ ಕಾಣಬಹುದು. ಇದು ಜಸ್ಟ್ ಒಂದು ಎಕ್ಸಾಂಪಲ್. ಇನ್ನೂ ಕೂಡ ಅದು ನಿರ್ಮಾಣ ಆಗ್ತಾನೆ ಇದೆ, ಕೆಲಸ ಕಾರ್ಯಗಳು ನಡೀತಾನೆ ಇದೆ. ಈ first impression is the best impression ಅಂತ ಹೇಳ್ತಾರಲ್ಲ, ಹಾಗೆ ನನಗೆ ನಿಜವಾಗ್ಲೂ ಕೂಡ ಇದನ್ನು ನೋಡಿದಾಗ ಕಂಪ್ಲೀಟ್ ಆಗಿ ಇಂಪ್ರೆಸ್ ಆಗಿಬಿಟ್ಟೆ. ತುಂಬಾ ಅಂದ್ರೆ ತುಂಬಾ ಚೆನ್ನಾಗಿದೆ. ಇದರ ಒಳಗೆ ಏನೇನಿದೆ ಅನ್ನುವಂಥದ್ದನ್ನು ಕೂಡ ನಿಮಗೆ ತೋರಿಸುವಂತಹ ಪ್ರಯತ್ನವನ್ನ ಮಾಡ್ತೀನಿ. ಸೊ ಒಂದು railwaystation ಅಂತ ಹೇಳಿದ್ರೆ ಒಂದು ನೆಗೆಟಿವ್ ನೋಷನ್ ಇತ್ತು, ಅಂದ್ರೆ ಗಲೀಜಿರುತ್ತೆ ಹಾಗೆ ಹೀಗೆ ಅಂತ ಹೇಳಿ. ಬಟ್ ನಿಮಗೆಲ್ರಿಗೂ ಗೊತ್ತು, ಇದು modiji ಯುಗ, ಇದು ಯೋಗಿಜಿ ಯುಗ. ಇಲ್ಲಿ ಎಲ್ಲವೂ ಕೂಡ ಬರೀ ಅಭಿವೃದ್ಧಿಯ ಮಾತನ್ನು ಮಾತ್ರ ನೀವು ಕೇಳುವಂಥದ್ದು. ಇಲ್ಲಿ ಕೇವಲ ಅಭಿವೃದ್ಧಿ ಮಾತ್ರ ನಿಮಗೆ ಕಾಣೋದಕ್ಕೆ ಸಾಧ್ಯ. ಎಂಟ್ರೆನ್ಸೇ ನೋಡಿ ಹೇಗಿದೆ ಅನ್ನುವಂಥದ್ದನ್ನ ಏರ್ಪೋರ್ಟ್ ಮಾದರಿಯಲ್ಲಿದೆ. ಇದು ಏರ್ಪೋರ್ಟ್ ಅಲ್ಲ, ಇದು railwaystation. ಬನ್ನಿ ನಾವು ಒಳಗೆ ಹೋಗೋಣ, ನಿಮಗೆ ತೋರಿಸ್ತೀನಿ ನಾನು.
ಸೊ ನಾನೀಗ ಇಲ್ಲಿ ಒಳಗೆ ಬಂದಿದ್ದೀನಿ. ಅಲ್ಲಿ ಗೇಟ್ ಒನ್ ಇದೆ, ಇಲ್ಲಿ ಗೇಟ್ ಟೂ ಇದೆ, ಅದೆಲ್ಲವೂ ಕೂಡ ಕ್ಲೋಸ್ ಆಗಿದೆ, ಅಲ್ಲಿ ಎಂಟ್ರೆನ್ಸ್ ಇಲ್ಲ. ಸೊ ಇಲ್ಲಿ ಗೇಟ್ ತ್ರೀ ಇದೆ ನೋಡಿ. ಸೊ ಈ ಗೇಟ್ ತ್ರೀ ಮೂಲಕ ನಾನು ನಿಮ್ಮನ್ನ ಒಳಗೆ ಕರ್ಕೊಂಡು ಹೋಗ್ತೀನಿ. ಸೊ ಆ ಕಡೆ ಇದೆ gate five, gate six, gate seven continuation ಇದೆ. ಸೊ ನನಗೆ ಎಂಟ್ರಿ ಇರುವಂಥದ್ದು ಇಲ್ಲಿ ಗೇಟ್ ತ್ರೀಯ ಮೂಲಕ. ಸೊ ಇಲ್ಲಿ ಆರಂಭದಲ್ಲಿ ನೋಡಬಹುದು, ಇಲ್ಲಿ ಚೆಕ್ಕಿಂಗ್ ಇರುತ್ತೆ. ಕೆಲಸ ಕಾರ್ಯಗಳು ನಾನು ಹೇಳಿದ್ನಲ್ಲಾಗ್ಲೇ, ಕೆಲಸ ಕಾರ್ಯಗಳು ನಡೀತಾನೆ ಇದೆ, ನಡೀತಾನೆ ಇದೆ. ಸೊ ಅಲ್ಲಿ ನೀವು ಗಮನಿಸಬಹುದು, ನೀವು ನನ್ನ ಕಾರ್ಯಕ್ರಮಗಳನ್ನ ನೋಡಿದ್ರೆ ನಿಮಗೆ ಗೊತ್ತಿರಬಹುದು, ನಾನು ಮೊನ್ನೆ ಒಬ್ಬರನ್ನ ಮಾತಾಡ್ಸಿದ್ರೆ ಬೆಂಗಳೂರಿನವರು. ಸೊ ಇದು fifteen feet fifteen foot tall metallic squirrel. ನನ್ನದು ಒಂದು ಅಳಿಲು ಸೇವೆ ಇರಲಿ, ayodhya ರಾಮ ಮಂದಿರದಲ್ಲಿ ಪ್ರಭು ಶ್ರೀರಾಮ ವಿರಾಜಮಾನನಾಗ್ತಾ ಇದ್ದಾನೆ, ಅದರಲ್ಲಿ ನನ್ನದು ಒಂದು ಅಳಿಲು ಸೇವೆ ಇರಲಿ ಅನ್ನುವಂಥ ಉದ್ದೇಶದಿಂದ ಬೆಂಗಳೂರಿನಿಂದ ಅವರು ಇದನ್ನು ಮಾಡಿ ಇಲ್ಲಿ ಇನ್ಸ್ಟಾಲೇಷನ್ ಆಗ್ತಾ ಇದೆ, ಅದು ನೀವು ಕಾಣಬಹುದು. ಸೊ ayodhya ಪ್ರತಿ ಜಾಗದಲ್ಲೂ ಕೂಡ ಕನ್ನಡಿಗರ ಒಂದು ಹೆಗ್ಗುರುತನ್ನ ನಾವು ನೋಡ್ತಾ ಹೋಗ್ಬೋದು. ಅದರ ಭಾಗವಾಗಿ ರೈಲ್ವೆ ನಿಲ್ದಾಣದಲ್ಲಿ ಈ ಒಂದು ಅಳಿಲನ್ನ ನೀವು ಕಾಣಬಹುದು. ಸೊ ಈ ಅಳಿಲು ನಮ್ಮ ಕರ್ನಾಟಕದ ಬೆಂಗಳೂರಿನಿಂದ ಬಂದಿರುವಂಥದ್ದು. ಅದೇ ನೀವು ಆ ಅಳಿಲು ಸೇವೆ, ಅದು ಯಾವ ಅಳಿಲು ಸೇವೆ ಅಂತ ದಯವಿಟ್ಟು ನಮ್ಮ ಜನರಿಗೆ ತಿಳಿಸಿ.
ಮಾಡಬೇಕು.
ನಮಗೆ ನಿಜವಾಗ್ಲೂ ಕೂಡ ಅದನ್ನು ಕೇಳಿ ಬಹಳ ಖುಷಿ ಆಯಿತು. ಹೇಳಿ ಸರ್.
ರಾಮಾಯಣದಲ್ಲಿ ಅಳಿಲು ಎಷ್ಟು ಸಣ್ಣ ಸೇವೆ ಮಾಡಿರುತ್ತೋ ಹಾಗೆ ಇದ ಇಲ್ಲಿ ನಡೀತಾ ಇರುವಂಥ ಅಗಾಧವಾಗಿ ಕನ್ಸ್ಟ್ರಕ್ಟ್ ಆಗ್ತಾ ಇರುವಂಥ ಟೆಂಪಲ್ಗೆ ಬ್ಯಾಂಗ್ಳೂರ್ನಿಂದ ಒಂದು ಅಳಿಲು ಸೇವೆಯಾಗಿ ಅಳಿಲನ್ನೇ ಮಾಡ್ಕೊಂಡು ತೊಗೊಂಡು ಬಂದಿದ್ದೀವಿ. ಅದು ದೊಡ್ಡದಾಗಿ ಒಂದು ಹದಿನೈದು ಅಡಿ ಎತ್ತರ ಇರುವಂಥ ಅಳಿಲು, ಅದನ್ನು ರೈಲ್ವೆ ಸ್ಟೇಷನಲ್ಲೇ ಹಾಕ್ತಿದ್ದಾರೆ. ನಾವು ಒಬ್ಬರಿಗೆ ಮಾಡಿಕೊಟ್ಟಿದ್ದೀವಿ ಅದನ್ನು. ಅದು ಬಹುಶಃ ಒಂದು ಎರಡು ಮೂರು ದಿನದಲ್ಲಿ ಅದು ಇನ್ಸ್ಟಲೇಷನ್ ಆಗತ್ತೆ. ಅಂದರೆ ಬಹುಶಃ ಬಹುಶಃ ಇದು ಭಾಳಷ್ಟು ಜನಕ್ಕೆ ಇಲ್ಲಿ ಮೇಲೆ ಇಲ್ಲಿ ವಿಸಿಟ್ ಮಾಡುವಂಥವ್ರಿಗೆ ಅಳಿಲಿನ ನಿಂದ ಏನು ಕಲ್ತಿದ್ದೀವಿ ರಾಮಾಯಣದಲ್ಲಿ ಅಂಥದ್ದೊಂದು ಸೇವೆ ಎಲ್ಲರೂ ನಮ್ಮ ರಾಮ ಭಕ್ತರು ಮಾಡಬೇಕು.
ಆಮೇಲೆ ಅಲ್ಲಿ ನೋಡಬಹುದು ರಾಮ ಮಂದಿರ ಡಿಪಿಕ್ಷನ್ಸ್ ನೋಡಿ. ಆ ವಾಲ್ ಅಲ್ಲಿ ಆ, ಅಲ್ಲಿ ಕೆಲಸ ಕಾರ್ಯಗಳು ನಡೀತಾ ಇದೆ. ಈ ಕಡೆ ನೋಡಿ ನಿಮಗೆ ಚೆನ್ನಾಗಿ ಗೊತ್ತಾಗುತ್ತೆ. ನೋಡಿ, ಬಹಳ ಅದ್ಭುತವಾಗಿದೆ, ಎಷ್ಟು ಚೆನ್ನಾಗಿದೆ. ಪ್ರತಿ ಒಂದನ್ನ ಕೂಡ ಬಹಳ ಅಂದ್ರೆ ಬಹಳ ಅದ್ಭುತವಾಗಿ ಮಾಡ್ತಾ ಇದ್ದಾರೆ. ಸೊ ಅಲ್ಲಿ ನಾನು ತೋರಿಸಿದೆ ಗೇಟ್ ಸಿಕ್ಸ್, ಗೇಟ್ ಸೆವೆನ್, ಇಲ್ಲಿ thirteen, nine, ten, eleven, twelve, thirteen gates. ಒಂದ್ ರೀತಿಯಾಗಿ ಇದನ್ನು ನಿಜವಾಗ್ಲೂ ಕೂಡ ಇದು railwaystation ಅಂತ ನನಗೆ ಅನ್ನಿಸ್ತಾ ಇದೆ. ನಾನಂತೂ ಇಂತಹ railwaystation ನೋಡ್ಲಿಲ್ಲ, ಏರ್ಪೋರ್ಟ್ ರೀತಿಯಲ್ಲಿ ನಿರ್ಮಾಣ ಆಗ್ತಾ ಇದೆ. Seriously such a great development. Ayodhya ಎಷ್ಟರ ಮಟ್ಟಿಗೆ ಡೆವಲಪ್ಮೆಂಟ್ ಆಗ್ತಾ ಇದೆ ಅನ್ನುವಂಥದ್ದಕ್ಕೆ ಒಂದು ದೊಡ್ಡ ಝಲಕ್ ಅಂತಾನೆ ಹೇಳ್ಬೋದು. ಇದು ಎಷ್ಟರ ಮಟ್ಟಿಗೆ ಇದೆ ನೋಡಿ, ತುಂಬಾ ಚೆನ್ನಾಗಿದೆ. ಇಲ್ಲಿ ಎಲ್ಲವೂ ಕೂಡ ಅಲ್ಲಿ ಎಸ್ಕಲೇಟರ್ ಇದೆ, ಸ್ಟೇ ಲಿಫ್ಟ್ಗೆ ಲಿಫ್ಟ್. ಸೊ ಇಲ್ಲಿ ಲಿಫ್ಟ್ ಇದೆ, ಇಲ್ಲಿ ಎಸ್ಕಲೇಟರ್ ವ್ಯವಸ್ಥೆ ಇದೆ, ಅಲ್ಲಿ ಫುಡ್ ಕೋರ್ಟ್ ಇದೆ. ಲೈಟ್ ಎಲ್ಲ ಹಾಕಿದ್ರೆ ಕಂಪ್ಲೀಟ್ ಆದ್ಮೇಲಂತೂ ಏರ್ಪೋರ್ಟಿನ ನೆಕ್ಸ್ಟ್ ಲೆವೆಲ್ ಇರುತ್ತೆ ಇದು. ಟೋಟಲ್ ಎರಡು ಫ್ಲೋರ್ ಇದೆ. ಸೊ ನಾನು ಗ್ರೌಂಡ್ ಫ್ಲೋರ್ ಅಲ್ಲಿ ಇದ್ದೀನಿ. ಸೊ ಮೇಲೆ ಕೆಲಸ ಕಾರ್ಯಗಳು ನಡೀತಾನೇ ಇದೆ. ಯಾಕಂತ ಹೇಳಿದ್ರೆ ಇಪ್ಪತ್ತ ಎರಡಕ್ಕೆ ರಾಮ ಮಂದಿರ ಲೋಕಾರ್ಪಣೆ ಆಗೋದಿದೆ. ಅದಕ್ಕಿಂತ ಮುಂಚೆ ಎಲ್ಲಾ ಕೆಲಸ ಕಾರ್ಯಗಳು ಮುಗಿಸ್ಬೇಕು ಅನ್ನೋಂಥ ನಿಟ್ಟಿನಲ್ಲಿ ರಾತ್ರಿ ಹಗಲು ಅಂತ ಹೇಳದೆ ಕೆಲಸಗಳು ನಿರಂತರವಾಗಿ ಸಾಗ್ತಾ ಇದೆ. ಇಲ್ಲಿ ಪ್ರಯಾಣಿಕರಿಗೆ ಕೂರೋದಕ್ಕೆ ಅಂತ ಆಸನ ವ್ಯವಸ್ಥೆ ಇದೆ. So this is waiting hall. ಇದು ವೇಟಿಂಗ್ ಹಾಲ್, ನೀವು ಗಮನಿಸಬಹುದು. ಆ್ಯಂಡ್ ಇಲ್ಲಿ ಒಂದು ಬೋರ್ಡ್ ಕಾಣ್ಬೋದು ನಿಮಗೆ, no smoking, no spitting, inflammatory article prohibited. So ಅಂದರೆ ಪಾನ್ ತಿಂದು ಅಲ್ಲಲ್ಲಿ ಉಗುಳ್ತಾರೆ. ಸೊ ಇಲ್ಲಿ ಅಂದರೆ ನಾವು ಹೆಚ್ಚಾಗಿ ರೈಲ್ವೆ ಸ್ಟೇಷನಲ್ಲಿ ಮೇನ್ ಆಗಿರುವಂತಹ ಪ್ರಾಬ್ಲಮ್ ಅದು ಸ್ಪಿಟ್ಟಿಂಗ್ ಅಂತ. ಸೊ ಇಲ್ಲಿ ಬಹಳಷ್ಟು ಕ್ಲೀನಿಂಗಿಗೆ ಆದ್ಯತೆಯನ್ನು ಕೊಡ್ತಾರೆ. ಆ, ayodhya ಸ್ವಚ್ಛ ನ- ನಗರಿ, ayodhya ಗೆ ಹೆಚ್ಚಿನ ಆದ್ಯತೆಯನ್ನು ಕೊಡ್ತಾರೆ. ಸ್ವಚ್ಛ ಭಾರತ ಅಭಿಯಾನ, narendramodiji ಸ್ವಚ್ಛ ಭಾರತ ಅಭಿಯಾನವನ್ನ ನಾನು ಈ ayodhya ನಗರದಲ್ಲಿ ಕಂಡೆ. ಯಾಕಂತ ಹೇಳಿ ತುಂಬಾ ಕ್ಲೀನ್ಲಿನೆಸ್ ಮೇಂಟೈನ್ ಮಾಡ್ತಾರೆ ಇಲ್ಲಿ. ಇಲ್ಲಿ ಫಸ್ಟ್ ಏಡ್ ರೂಮ್ ಇದೆ. ಅಲ್ಲಿ ಸಣ್ಣ ಮಕ್ಕಳ ಆರೈಕೆಗೋಸ್ಕರ ಇನ್ಫ್ಯಾಂಟ್ ಕೇರ್ ಇದೆ. ಅಲ್ಲಿ ವಾಶ್ರೂಮ್ ಇದೆ, ಡ್ರಿಂಕಿಂಗ್ ವಾಟರ್ ಫೆಸಿಲಿಟಿ ಆ್ಯಂಡ್ ಹೆಣ್ಣು ಮಕ್ಕಳಿಗೋಸ್ಕರ ವೇಟ್ ಮಾಡೋದಕ್ಕೆ ಲೇಡೀಸ್ ವೇಟಿಂಗ್ ಹಾಲ್ ಕೂಡ ಇದೆ. ನೋಡಿ ಎಷ್ಟೊಂದು ಇಂಪ್ರೂವ್ಮೆಂಟ್, ಎಷ್ಟೊಂದು ಡೆವಲಪ್ಮೆಂಟ್ಸ್, ಅಮೇಝಿಂಗ್ ಅಮೇಝಿಂಗ್.
ಸೊ ಇದು ಲೇಡೀಸ್ ವೇಟಿಂಗ್ ರೂಮ್. ಪ್ರವಾಸಿಗರಿಗೆ ಬಂದಾಗ ವಾವ್ ಅಂತ ಅನ್ನಿಸ್ಬೇಕೇ ಹೊರತು ಅಯ್ಯೋ ನಾನು ಯಾಕೆ ಇಲ್ಲಿಗೆ ಬಂದೆ ಅಂತ ಅನ್ನಿಸ್ಬಾರ್ದು. ಅಷ್ಟರ ಮಟ್ಟಿಗೆ ಇಲ್ಲಿ ಡೆವಲಪ್ಮೆಂಟ್ಸ್ ಆಗ್ತಾ ಇದೆ. ಸೀರಿಯಸ್, ನಾನು ಹೇಳ್ದ್ನಲ್ಲ, first impression is the best impression ಅಂತ, ಹಂಗಾಯ್ತು ನನಗೆ. ಸೊ ರೈಲ್ವೆ ಪ್ಲಾಟ್ಫಾರ್ಮ್ ಅನ್ನ ನೀವು ನೋಡಬಹುದು. ಇದೆಲ್ಲವೂ ಕಂಪ್ಲೀಟ್ ಆದ್ಮೇಲೆ ಬಹಳ ಚೆನ್ನಾಗಿರ್ಬೋದು ನೋಡೋದಕ್ಕೆ. ಸೇಮ್ ಒಂದು ಏರ್ಪೋರ್ಟ್ ಹೇಗಿರುತ್ತೋ ಅದಕ್ಕೂ ಮೀರಿ ಈ ಒಂದು railwaystation ನಿರ್ಮಾಣ ಆಗ್ತಾ ಇದೆ. ayodhya ಮೂಲೆ ಮೂಲೆಗೂ ಹೋಗಿ ನೋಡಿದ್ರೆ ನಿಮಗೀಗ ಕಾಣಿಸುವಂಥದ್ದು ಕೇವಲ ಆ ಭರದಿಂದ ಸಾಗ್ತಾ ಇರುವಂತಹ ಕೆಲಸಗಳು, ಭರದಿಂದ ಭರದಿಂದ ಸಾಗ್ತಾ ಇದೆ. ಯಾಕಂತ ಹೇಳಿದ್ರೆ ಇಪ್ಪತ್ತ ಎರಡನೇ ತಾರೀಕಿಗೆ ನಿಮಗೆ ಗೊತ್ತು, ರಾಮ ಮಂದಿರ ಲೋಕಾರ್ಪಣೆ ಆಗೋದಿದೆ. ಪ್ರವಾಸಿಗರು ಇನ್ನಷ್ಟು ಸ ಹೆಚ್ಚಿನ ಸಂಖ್ಯೆಯಲ್ಲಿ ಬರ್ತಾ ಇರ್ತಾರೆ. ಅವ್ರಿಗೆಲ್ಲರಿಗೂ ಕೂಡ ಒಂದು ಕಂಫರ್ಟ್ ಝೋನ್ ಆಗಬೇಕು ಈ ayodhya. ಇನ್ನಷ್ಟು ಹೆಚ್ಚಿನ ಪ್ರವಾಸಿಗರನ್ನ ದೇಶ ವಿದೇಶದಿಂದ ಕೈ ಬೀಸಿ ಕರಿಬೇಕನ್ನುವಂತಹ ನಿಟ್ಟಿನಲ್ಲಿ ಅಭಿವೃದ್ಧಿಗಳು ಭರದಿಂದ ಸಾಗ್ತಾ ಇದೆ. ಸೊ ಇಲ್ಲಿಂದ ಈ ಒಂದು railwaystation ಇಂದ ayodhyaಗೆ ಕೇವಲ ayodhya ರಾಮ ಮಂದಿರಕ್ಕೆ ಕೇವಲ ಒಂದೂವರೆ ಕಿಲೋಮೀಟರ್ ಇರುವಂತದ್ದು. ಸೊ ನಿಮಗೆ ಟ್ಯಾಕ್ಸಿಯನ್ನು ಹಿಡ್ಕೊಂಡು ಹೋಗಬಹುದು. ಆ ಆಮೇಲೆ ಜನ, ಇಲ್ಲಿನ ಜನ ಬಹಳ ಸ್ವೀಟ್. ಟ್ಯಾಕ್ಸಿ ಅವರಾಗಿರ್ಬಹುದು. ನಾನು ಬಂದಾಗಿನಿಂದ ಒಬ್ಸರ್ವ್ ಮಾಡ್ತಿರುವಂತ ಒಂದು ವಿಶೇಷತೆ ಏನು ಅಂತ ಹೇಳಿದ್ರೆ, ಇಲ್ಲಿನ ಜನ ತುಂಬಾ ಸ್ವೀಟ್, ತುಂಬಾ ಅಂದ್ರೆ ತುಂಬಾ ಸ್ವೀಟ್. ಟ್ಯಾಕ್ಸಿ ಅವರಾಗಿರ್ಬಹುದು, ಇವನ್ ಪೊಲೀಸ್ ಅವರು ಕೂಡ. ನಮಗೆಲ್ರಿಗೂ ಕೂಡ ಪೊಲೀಸ್ ಅಂತ ಅಂದಾಗ ಒಂದು ಮೈಂಡ್ ಅಲ್ಲಿ ಅಲರ್ಟ್ ಆಗ್ತೀವಿ, ಪೊಲೀಸ್ ಅಂತ. ಬಟ್ ಇಲ್ಲಿ ಅಂಥದ್ದು ಏನು ಇಲ್ಲ. ಪೊಲೀಸ್ ಕೂಡ ತುಂಬಾ ತುಂಬಾ ಫ್ರೆಂಡ್ಲಿ ಆಗಿರ್ತಾರೆ. ಇಲ್ಲಿನ ಜನರು ಕೂಡ ಆ ಬಹಳಷ್ಟು ಜನ, ನಾವೀಗ ಕನ್ನಡದಲ್ಲಿ ನಾವು ಮಾತಾಡ್ತಾ ಇರ್ತೀವಿ, ಈ ತರ ಪ್ರೋಗ್ರಾಮ್ ಮಾಡ್ತಾ ಇರ್ತೀವಿ, ಬಹಳಷ್ಟು ಜನ ಬಂದು ನಿಂತು ಆಮೇಲೆ ಕೇಳ್ತಾರೆ, ನೀವು ಎಲ್ಲಿಂದ ಬಂದಿದ್ದೀರಾ ಅಂತ. ಸೊ ನಾವು ಕರ್ನಾಟಕದಿಂದ ಬಂದಿದ್ದೀವಿ ಅಂತ ಹೆಮ್ಮೆಯಿಂದ ಹೇಳ್ತೀವಿ. ಆಗ ಅವ್ರು ಹೇಳ್ತಾರೆ, ಓ ಅಚ್ಚಾ ಅಚ್ಚಾ, ನಿಮಗೆ ayodhyaಗೆ ಸ್ವಾಗತ ಅಂತ.
ಅಂದ್ರೆ ಇಲ್ಲಿನ ಆ ಜನರ ಒಂದು ಪ್ರೀತಿ ಆಗಿರಬಹುದು, ಅವರಲ್ಲಿರುವಂತಹ ಆ ಒಂದು ಸ್ವೀಟ್ನೆಸ್ ತುಂಬಾ ಖುಷಿ ಅನ್ಸುತ್ತೆ. ಎಷ್ಟೇ ಆದ್ರೂ ಇದು ಮರ್ಯಾದಾ ಪುರುಷೋತ್ತಮ ಪ್ರಭು ಶ್ರೀರಾಮನೂರಲ್ವಾ, ಅದೇ ರೀತಿ ಇಲ್ಲಿನ ಜನರು ಕೂಡ ಬಹಳ ಬಹಳ ಸ್ವೀಟೆಸ್ಟ್. ಸೊ ಇದು ಆ, ayodhya ರೈಲ್ವೆ ನಿಲ್ದಾಣ. ಆ, ಇನ್ನೂ ಬಹಳಷ್ಟು ವಿಜುವಲ್ಸ್ ಅನ್ನ ನಿಮಗೆ ತೋರಿಸುವಂತಹ ಪ್ರಯತ್ನವನ್ನ ಮಾಡ್ತೀನಿ. ಇದನ್ನ ಇಲ್ಲಿಗೆ ಮುಗಿಸ್ತೀನಿ. ನಿಮಗೆ ಏನ್ ಅನ್ನಿಸ್ತು ಈ ಡೆವಲಪ್ಮೆಂಟ್ ನೋಡಿ? ನಿಮಗೆ ಏನ್ ಅನ್ನಿಸ್ತಾ ಇದೆ? ನಿಮಗೂ ayodhyaಗೆ ಬರ್ಬೇಕು ಅಂತ ಅನ್ನಿಸ್ತಾ ಇದೆಯಾ? ನಿಮ್ಮ ಅಭಿಪ್ರಾಯವನ್ನು ದಯವಿಟ್ಟು ಕಾಮೆಂಟ್ ಮೂಲಕ ತಿಳಿಸಿ. ನಿಮ್ಮ ಅಭಿಪ್ರಾಯಕ್ಕೋಸ್ಕರ ಕಾಯ್ತಾ ಇರ್ತೀನಿ. ನಾನು ನಿಮ್ಮ ಮುಮ್ತಾಜ್ ayodhyaಯಿಂದ. ಅಲ್ಲಿ ತನಕ ಜೈ ಶ್ರೀರಾಮ್.
TV Vikrama, ದೇಶ ನಿಮ್ಮ ಕೈಯಲ್ಲಿ.
ಈ ಕಾರ್ಯಕ್ರಮ ನಿಮಗೆ ಇಷ್ಟ ಆಗಿದ್ದಲ್ಲಿ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿ. TV Vikramaದ ಕಾರ್ಯಕ್ರಮಗಳನ್ನು ನಿರಂತರವಾಗಿ ವೀಕ್ಷಿಸಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ ಒತ್ತಿ.